ಸರ್ಕಾರದಿಂದ ಈ ಜಾಗಕ್ಕೆ ಬಯೋಗ್ಯಾಸ್ನವ್ರಿಗೆ ಕೊಟ್ಟಿದ್ದಾರಂತೆ. ಅದು ಕೊಟ್ಟಿದ್ದರಿಂದ ಯಾರಿಗೂ ಇಲ್ಲಿ ಒಂದು ಇಂಟಿಮೇಷನ್ ಇಲ್ಲದೆ, ಒಂದು ಲೆಟ್ರ್ ಇಲ್ಲದೆ ಇದ್ದಕ್ಕಿದ್ದಂಗೆ 10 JCB ತೊಗೊಂಬಂದವ್ರೆ. ಮತ್ತು BBMP ಆಫೀಸ್ನವ್ರು ಎಷ್ಟು ಆಫೀಸರ್ಸ್ ಇದ್ದಾರೆ ಅವ್ರು ಬಂದವ್ರೆ, ಮಾರ್ಷಲ್ನವ್ರು ಬಂದವ್ರೆ. ಈ ಏರಿಯಾಗೆ ಸಂಬಂಧಪಟ್ಟ 5 ಸ್ಟೇಷನ್ನು ಇನ್ಸ್ಪೆಕ್ಟ್ರುಗಳು, ಪೊಲೀಸ್ನವರು ಇವರೆಲ್ಲ ಪ್ರೊಟೆಕ್ಷನ್ ತಗೊಂಬಂದು ಏಕಾಏಕಿ ಬಂದು ಯಾರಿಗೂ 5 ನಿಮಿಷ ಅವಕಾಶ ಕೊಟ್ಟಿಲ್ಲ. ಆ ರೀತಿ ಮನೆ ಧ್ವಂಸ ಮಾಡಿದ್ದಾರೆ. ಇನ್ನೂ ಏನಂದರೆ ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ, ಅವ್ರ ಮನೆ ಒಳಗೆ ಮಲಗಿದ್ರು ಎಳೆದು ಆಚೆ ಮನೆ ಧ್ವಂಸ ಮಾಡಿದ್ದಾರೆ. ಮತ್ತು ಯಾವುದೋ ಒಂದು ಪದಾರ್ಥ ಎತ್ತಕ್ಕೂ ಅವಕಾಶ ಕೊಟ್ಟಿಲ್ಲ. ಇಲ್ಲಿ ಈ ಸಮಯದಲ್ಲಿ, ಈ ಡಿಸೆಂಬರಲ್ಲಿ, ಈ ಚಳಿನಲ್ಲಿ ಇಷ್ಟು ತೊಂದರೆ ಕೊಟ್ಟಿದ್ದಾರೆ. ಇದು ಅನಾಹುತ ಅಲ್ಲ, ಇದು ದೌರ್ಜನ್ಯ ಮಾಡಿದ್ದಾರೆ. ನಾವು ಅವ್ರ ಹತ್ರ ಮನವಿ ಮಾಡ್ತೀವಿ, ಏನು ಧ್ವಂಸ ಮಾಡಿದ್ದಾರೆ ಅದೇ ಜಾಗದಲ್ಲಿ ನಮಗೆ ಅದೇ ನಿರ್ಮಾಣ ಮಾಡಿ ಅದೇ ಜಾಗದಲ್ಲಿ ಮನೆ ಕೊಡಿ ಅಂತ ನಾವು ಕೇಳ್ಕೊತೀವಿ.
ನೀವು ಎಷ್ಟು ದಿನದಿಂದ ಇಲ್ಲಿ ವಾಸವಾಗಿದ್ರಿ?
25 ವರ್ಷದಿಂದ ವಾಸಿಯಾಗಿದ್ದೀವಿ. ಪ್ರತಿ ಒಬ್ಬರದು ಇಲ್ಲಿ ID card ಇದೆ, ಆಧಾರ್ ಕಾರ್ಡ್ ಇದೆ, ರೇಷನ್ ಕಾರ್ಡ್ ಇದೆ, ಕೆಲವು ಮನೆಗೆ ಮೀಟ್ರ್ಗಳಿದೆ. ಕರೆಂಟ್ ಸಮಸ್ಯೆ ಏನೂ ಇಲ್ಲ, ಎಲ್ಲ ಮನೆಗಳು ಕರೆಂಟ್ ಇದೆ. ಹಾಗಿದ್ದೂ ಯಾವುದು ಇಂಟಿಮೇಷನ್ ಕೊಟ್ಟಿಲ್ಲದೆ ಬಂದು ಏಕಾಏಕಿ ಧ್ವಂಸ ಮಾಡಿದ್ದಾರೆ.
ಅಂದ್ರೆ ಈಗ ನೀವು ಮನೆ ಕಟ್ಟಲಿಕ್ಕೆ ಏನಾದರೂ ಸರ್ಕಾರದಿಂದನೇ ಅವರು ಜಾಗ ಕೊಟ್ಟಿದ್ದ ಅಥವಾ ನೀವು ಅತಿಕ್ರಮಣ ಮಾಡಿರೋದಾ?
ಇಲ್ಲ, ಅಧಿಕರಣ ಯಾವುದು ನಾವು ಮಾಡಿಲ್ಲ. ಇಲ್ಲಿ ಬಂದು ವಾಸಿಯಾಗಿದ್ದಕ್ಕೆ MLA ಸಾಹೇಬರು 94C ಕೊಟ್ಬಿಟ್ಟು ನಾವು ಹಕ್ಕುಪತ್ರ ಕೊಡ್ತೀವಿ ಅಂತೇಳ್ಬಿಟ್ಟು ಸುಮಾರು ಜನಕ್ಕೆ ವಾದ ಮಾಡಿದ್ದಾರೆ. ಮತ್ತು 94Cನೂ ಕೊಟ್ಟವ್ರೆ. ಕೊಟ್ಬಿಟ್ಟು ಈ ರೀತಿ ಮಾಡಿದ್ದಾರೆ.
ಸಂಬಂಧಪಟ್ಟ ಶಾಸಕರು ಏನಂತ ಇದ್ದಾರೆ? ಅವ್ರ ಹತ್ರ ಹೋಗಿದ್ರ? ನಿಮ್ಮ ಹತ್ರ ಕಷ್ಟ ಕೇಳಿದಾರ ಅವರು?
ಹೋಗಿದ್ವಿ, ಅವರೇ ಹೇಳಿದ್ದು ಈಗ 3 ತಿಂಗಳು ನಮಗೆ ಸಮಯ ಕೊಡಿ, ಈಗ ನೀವು ಯಾವ ಜಾಗದಲ್ಲಿ ಇದ್ದೀರಾ ಅಲ್ಲಿ ನಾನು DCಗೆ ಮಾತಾಡಿಬಿಟ್ಟು ನಿಮಗೆ ಒಂದು ವ್ಯವಸ್ಥೆ ಮಾಡಿಕೊಡ್ತೀನಿ, ನಿಮಗೆ ಮನೆ ಕಟ್ಕೊಡ್ತೀವಿ ಅಂತೇಳ್ಬಿಟ್ಟು ಒಂದು ಭರವಸೆ ಕೊಟ್ಟವ್ರೆ. ನಿನ್ನೆ CM ಸಾಹೇಬ್ರಿಗೂ ಮಾತಾಯ್ತಂತೆ, ಅದೇ ಮಾತು ಈಗ ಮಾತಾಡಿದ್ದಾರೆ. ಕೆಲವು ಸಂಘದವರು ಮತ್ತು ದೊಡ್ಡ ದೊಡ್ಡ ವ್ಯಕ್ತಿಗಳು ಅಲ್ಲಿ ಹೋಗಿ ಮಾತಾಡಿದ್ದಾರೆ. ಇವತ್ತು ಒಂದು IAS officers ಬಂದಿದ್ದರು, ಬಂದು ಮಾತಾಡಿಬಿಟ್ಟು ಹೋಗವ್ರೆ, ಎಲ್ಲರಿಗೂ ಸಮಾಧಾನ ಮಾಡಿದ್ದಾರೆ. ನೀವು ಇಲ್ಲೇ ಇರ್ರಿ, ನೀವು ಜಾಗ ಬಿಟ್ಟು ಎಲ್ಲೂ ಹೋಗಬೇಡಿ ಅಂತೇಳ್ಬಿಟ್ಟು ಸ್ವಲ್ಪ ದಾನಿಗಳು ನೀವು ನೋಡ್ತಾ ಇರ್ಬೋದು, ಈ ಮನೆಗಳಿಗೆ ಎಲ್ಲರೂ ಟಾರ್ಪಲ್ಲು ಮತ್ತು ಊಟ ಮತ್ತು ಬನೀನು ಏನೇನು ಜನಗಳಿಗೆ ವ್ಯವಸ್ಥೆ ಬೇಕಾಗುತ್ತೆ ಅದೆಲ್ಲ ಕೊಡ್ತಾ ಇದ್ದಾರೆ. ಬೇರೆ ಸಮುದಾಯದವರು, ಬೇರೆ ಸಂಘದವರು ಎಲ್ಲಿ ಸಹಾಯ ಮಾಡ್ತಾವ್ರೆ, ಸರ್ಕಾರದಿಂದ ಯಾವುದು ಸಹಾಯ ಇನ್ನೂ ಮಾಡೋಕ್ಕೆ ಬಂದಿಲ್ಲ. ಸುಮಾರು ಜನ ಇಲ್ಲಿ ಭಿಕ್ಷೆ ಬೇಳ್ತಾರೆ, ದುರ್ವೇಶ್ ಅಂತಾರೆ ಅವ್ರಿಗೆಲ್ಲ. ದುರ್ವೇಶ್ನವರು ಕೆಲಸ ಮಾಡೋಕ್ಕೆ ಹೋಗಲ್ಲ, ಅವರು ಭಿಕ್ಷೆನೇ ಬೇಳಬೇಕು. ಅವರು ಸಾಂಬ್ರಾಣಿ ಹಾಕ್ತಾರೆ, ಮತ್ತು ದರ್ಗಾದಲ್ಲಿ ಮತ್ತು ಯಾವುದಾದ್ರೂ ಕಾರ್ಯಗಳು ಇದ್ದರೆ ಅಲ್ಲಿ ಹೋಗಿ ಅವರು ಓದ್ಬಿಟ್ಟು ದಫ್ ಹೊಡಿತಾರಲ್ಲ, ಅದನ್ನು ದಫ್ ಬಡಿದ್ಬಿಟ್ಟು ಅವನ್ನ ಸಂಪಾದನೆ ಮಾಡ್ತಾರೆ, ಭಿಕ್ಷೆ ಬೇಳ್ತಾರೆ.
ಸುಮಾರು ಎಷ್ಟು ಜನರು ಇಲ್ಲಿ ವಾಸವಾಗಿದ್ರು ಅಂತ?
ಸುಮಾರು ಇಲ್ಲಿ ಈಗ ಸದ್ಯಕ್ಕೆ 700 ಜನ 800 ಜನ ಇದ್ದಾರೆ ಈ ಜಾಗದಲ್ಲಿ.
ಮಕ್ಕಳ ಶಿಕ್ಷಣ, ಆಮೇಲೆ ನಿಮ್ಮ ಕೆಲವೊಬ್ಬರದ್ದು ಮಹಿಳೆಯರಿದ್ದಾರೆ, ಅವ್ರಿಗೆಲ್ಲ ಯಾವೆಲ್ಲ ರೀತಿ ಇಲ್ಲಿ ಕಷ್ಟ ಆಗ್ತಾ ಇದ್ದಾವೆ ಅಂತ?
ಇಲ್ಲಿ ಕಷ್ಟ ಆಗ್ತಾ ಇದೆ ಅಂದರೆ ನಿಮ್ಮ ಕಣ್ಣು ಮುಂದೆ ಎಲ್ಲ ಕಾಣಿಸ್ತಾ ಇದೆ. ತಾವು ವಿಡಿಯೋನ ಇಲ್ಲಿ ತಿರುಗಿಸಿ ನೋಡ್ಬೋದು. ರಾತ್ರಿ ಹೊತ್ತು ಈ ಚಳಿನಲ್ಲಿ ದೊಡ್ಡವರೇ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ, ಸಣ್ಣ ಸಣ್ಣ ಮಕ್ಕಳು ಇದ್ದಾರೆ. ಬಹಳ ಒಂದು 5-6 ದಿನ ಆಗಿದೆ ಡೆಲಿವರಿ ಆಗಿಬಿಟ್ಟು ಅಂತ ಹೆಂಗಸರಿಗೆ ಆಚೆ ಕರೆದು ಮನೆ ಧ್ವಂಸ ಮಾಡಿದ್ದಾರೆ ಇಲ್ಲಿ. ಆ ರೀತಿ ಒಂದೊಂದು ಮನೆಯಲ್ಲಿ 5-5 6-6 ಮಕ್ಕಳು ಇದ್ದಾರೆ, ಸಣ್ಣ ಮಕ್ಕಳು. ಮತ್ತು ಈ ಸ್ಕೂಲ್ ಇದೆ, 5 ದಿನದಿಂದ ಅವ್ರದ್ದು ಭವಿಷ್ಯ ಏನು, ಈ ಸ್ಕೂಲ್ ಹೋಗೋದು, ಎಜುಕೇಷನ್ ಏನು, ಇವರೆಲ್ಲ ಏನು ದೊಡ್ಡವ್ರಿಗೆ ಬುದ್ಧಿ ಇಲ್ವಾ? ಅವರೆಲ್ಲ ಯೋಚನೆ ಮಾಡಬೇಕಿತ್ತಲ್ಲ, ಎಷ್ಟು ಜನದ್ದು ನಾವು ಮನೆ ಹಾಳು ಮಾಡ್ತಾಯಿದ್ದೀವಿ ಅಂತ. ಮನೆ ಹಾಳು ಕೆಲಸ ಇದು. ಆಧಾರ್ ಕಾರ್ಡ್ ತೋರಿಸಿದ್ದೀವಿ ಸರ್, ID card ತೋರಿಸಿದ್ದೀವಿ, ration card ತೋರಿಸಿದ್ದೀವಿ, ಪಾಸ್ಬುಕ್ಕು, PAN book ಎಲ್ಲ, ಪ್ಯಾನ್ ಕಾರ್ಡ್ ಎಲ್ಲ ತೋರಿಸಿದ್ದೀವಿ ಸರ್.
ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕರೆಂಟಿನ ಇದು ಏನು ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಾರೆ.
ವ್ಯವಸ್ಥೆ ಇದೆ.
ಇದೆಲ್ಲ ಸರ್ಕಾರದಿಂದ ಮಾಡಿದ್ದ ಅಥವಾ ನೀವೇ ಮಾಡ್ಕೊಂಡಿರೋದಾ ಅಥವಾ ಹಿಂಗೆ?
ಸರ್. ಇಲ್ಲಿ ಇರೋರು ಸ್ವಲ್ಪ ಜನಗಳಿದ್ದಾರೆ, ಲೀಡರ್ಸ್ಗಳು, ಅವ್ರಿಗೆ ಹಿಡ್ಕೊಂಡ್ಬಿಟ್ಟು ಎಲ್ಲ ಮಾಡಿಸಿದ್ದಾರೆ ಸರ್.
ಹೌದಾ, ಅದು ಸರ್ಕಾರದಿಂದನೇ ಬಂದಿರೋದು.
ಮತ್ತು ಸರ್ಕಾರ ಗೊತ್ತಿಲ್ಲದೆ ಕರೆಂಟ್ ಎಲ್ಲಿ ಸರ್ ಕೊಡ್ತಾರೆ? ಅದು ಸರ್ಕಾರ ಅಲ್ವಾ? ಅದು ಸೆಂಟ್ರಲ್ ಗೌರ್ಮೆಂಟ್ ಅಲ್ವೇನು ಸರ್? ಅದು ಸೆಂಟ್ರಲ್ ಗೌರ್ಮೆಂಟು, ಇದು ಸ್ಟೇಟ್ ಗೌರ್ಮೆಂಟು. ಸೆಂಟ್ರಲ್ ಗೌರ್ಮೆಂಟ್ನವ್ರು ಸುಮ್ಮನೆ ಕೊಟ್ಬಿಡ್ತಾರೆ? ಇಲ್ಲೇ ವಾಸಿ ಆಗಿದ್ದಾರೆ ಅಂತ ಹೇಳ್ಬಿಟ್ಟು ತಾನೇ ಕೊಟ್ಟಿರೋದು.
ಆದರೂ ಕೂಡ GBA ಅಧಿಕಾರಿಯಿಂದ ಇದು ಈ ಥರ ಆಗಿದೆ.
GBIಯಿಂದ ಈ ಅನಾಹುತ ಆಗಿದೆ.
ನಮ್ಮ Vijayaavahini news ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ 9535808456.